ಈ ಊರಿನ ರೈತನ ಮಗ.
ಎಲ್ಲಿ ಹೋದ್ರು ಈ ರೈತರೇ ಗಂಟು ಬೀಳ್ತಾ ಇದ್ದೀರಲ್ಲೋ. ಅಲ್ಲ ಮರಿ, ನಿಮ್ ತಂದೆ ಹೆಸರು ಹಾಗೆಲ್ಲ ಹೇಳ್ಕೋಬಾರ್ದು.
ಯಾಕೆ ನನಗೆ ಹೇಳಿಕೊಳ್ಳಬಾರದು?
ಮರಿ, ನಿಮ್ಮ ತಂದೆ ಹೆಸರು ಹಾಗೆಲ್ಲ ಹೇಳ್ಕೋಬಾರ್ದು. ನಾನೊಬ್ಬ ಬೀದಿ ಬಿಕಾರಿ ನನ್ ಮಗ, ನಾನೊಬ್ಬ ದರೋಡ್ಕೋರ್ ನನ್ ಮಗ, ನಾನೊಬ್ಬ ಕೆಟ್ಟ ಕಿರಾತಕ ರೈತನ ಮಗ ಅಂತ ಹೇಳ್ಕೋಬೇಕು.
ಏ ಸಾವ್ಕಾರ! ನೀನು ನಿಜವಾಗಲೂ ನಿಮ್ಮಪ್ಪನಿಗೆ ಹುಟ್ಟಿದೀಯ ತಾನೇ?
ಯಾಕೆ?
ಏ, ನೀನು ನಿನ್ನ ತಂದೆಗೆ ಹುಟ್ಟಿ ಬೇರೆಯವ್ರ ಹೆಸರು ಹೇಳಲಿಕ್ಕೆ ಆಗುತ್ತಾ?
ಏ ತಮ್ಮ, ಅದ್ ಹೆಂಗೋ ಆಗತ್ತೆ?
ಮತ್ತೆ ನನ್ನ ತಂದೆಗೆ ಬೀದಿ ಬಿಕಾರಿ ನನ್ನ ಮಗ, ದರೋಡ್ಕೋರ ನನ್ನ ಮಗ ಅಂತ ಹೇಳಂತ ಹೇಳ್ತಿಯಲ್ಲ, ನಾಚಿಕೆ ಆಗೋದಿಲ್ಲ ಏನೋ ನಿನಗೆ ಇನ್ನು ಎಷ್ಟು ಜನ್ಮಕ್ಕೆ?
ಏಯ್, ಆ ರಾಮ್ಯ ನೋಡಿದ್ರೆ ಒಂಥರ ಮಾತಾಡ್ತಾ ಇದ್ದಾನೆ, ನೀನ್ಯಾನೋ ರೈತನ ಮಗ ಬಂದು ಈ ತರ ಮಾತಾಡ್ತಾ ಇದೆಯಲ್ಲ. ಏಯ್, ನಾನ್ ನಿಮ್ ಕಣ್ಣಿಗೆ ಹೆಂಗೋ ಕಾಣಿಸಿದ್ದೀನಿ.
ನೂಲಿದ್ದಂಗ ದಾರ, ನಾವಿದ್ದಂಗ ಜಗ, ಬೀಜ ಇದ್ದಂಗ ಬೆಳೆ, ಅಪ್ಪಿದ್ದಂಗ ಮಗ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೋ ಸಾವ್ಕಾರ.
ಏಯ್, ಅವನ್ ನೋಡಿದ್ರೆ ಹಾಗ್ ಮಾತಾಡ್ತಾನೆ, ನೀನ್ ನೋಡಿದ್ರೆ ಹೀಗ್ ಮಾತಾಡ್ತಾ ಇದೀಯ. ನೀನ್ ಇನ್ ಬದುಕಬಾರ್ದು, ನಿನ್ನನ್ ಮೋಕ್ಷ.
ಏ ಅಲ್ಲ ನಿನಗೆ ಬಾಯಿ ಹೆಂಗ್ ನಡ್ಸೋ ಬುಬ್ಬು ನೀಲಿ. ಆ ನಿಂದು ಇಂಥವ್ರ ಮುಂದೆ ನಾ ಹಾರಿ ಆಡೋದಿಲ್ಲ. ತಿಂಡಿದ್ರೆ ಬಾ, ಹಿಂಗ ಅಣ್ಣವ್ರ ಮುಂದೆ ಹೋಗಂಗಿಲ್ಲ. ಹೌದಿಲ್ರಿ? ಸಣ್ಣ ಕೂಸು ಐತಿ, ಅದ್ರ ಮುಂದೆ ಅವಳೆ ಹಚ್ಚಿದ ಆಟ ಇದನ್ನ. ಏ ತಮ್ಮ, ಇಂಥ ಕಾಡ್ನಿಗೆ ಒಬ್ಬನ ಯಾಕೆ ಬಂದೆ ಮಾರ? ಹೋಗ್ ಮನಿಗೆ ಹೋಗು, ಮನಿಗೆ ಹೋಗು.
ಹೋಗುತ್ತೇನೆ ಕಾರ್ಬಾರಿಗಳೇ, ಹೋಗುತ್ತೇನೆ. ಹೋಗೋದಕ್ಕಿಂತ ಮುಂಚೆ ಒಂದ್ ಮಾತು ಹೇಳಿ ಹೋಗ್ಬೇಕಂತ ನನ್ನ ಆಸೆ.
ಹಿಂಗ ಒಂದ್ಯಾಕ ಹತ್ತು ಹೇಳ.
ಏ ಸಾವ್ಕಾರ, ನಮಗೆ ಕಾಲು ಬಿದ್ದು ಕಾಲುಂಗ್ರ ಬಿಚ್ಕೊಳ್ಳೋದು ಗೊತ್ತು. ತಿರುಗಿ ಬಿದ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಕೈಯಲ್ಲಿ ಕೈ ಹಿಡಿದು ಇಂಥ ಕೆಂಪು ತೋರಣ ನಮ್ ದೇಶ ಬಿಟ್ಟು ಓಡ್ಸೋದು ಗೊತ್ತು.
ಬೇಷ ಇಂಗ್ಲಿ ಗುಟನ ಇಟ್ಟಾನಪ್ಪ ಇವ. ಏ ತಮ್ಮ, ದೊಡ್ಡವ್ರಿಗೆ ಹಂಗೆಲ್ಲ ಮಾತಾಡ್ಬಾರಪ್ಪ. ದೊಡ್ಡರ ಕೊರು ಕಿಮ್ಮತ್ಲೆ ಮಾತಾಡ್ಬೇಕು. ಆಯ್ಪ, ಮನೆಗೆ ಹೋಗ್ ರಜೆ, ಮನೆಗೆ ಹೋಗು.
ಹೋಗುತ್ತೇನೆ. ಹೋಗೋದಕ್ಕಿಂತ ಮುಂಚೆ ಇನ್ನೊಂದು ಮಾತು ಹೇಳೋಗ್ತೀನಿ.
ಇನ್ನೊಂದು ಐತೆ ಜಾಡ್ಸ್. ಹ್ಞೂ, ಏನೋ ತೆಗೆದಪ್ಪ ಇವ.
ಏ ಸಾವ್ಕಾರ, ಇದು ರೈತನ.
ಪವರ್. ಏ ಸಾವುಕಾರ, ನೀನು ಈ ದೇಶದಲ್ಲಿ ಯಾರಿಗಾದ್ರೂ ಮರ್ಯಾದೆ ಕೊಡ್ತೀಯೋ ಬಿಡ್ತೀಯೋ ಅದ್ ನನ್ಗೆ ಗೊತ್ತಿಲ್ಲ. ಮೊದಲನೇದಾಗಿ ನಮ್ಮ ದೇಶದ ಹೆಣ್ಣು ಮಕ್ಕಳಿಗೆ, ಎರಡನೇದಾಗಿ ನಮ್ಮ ದೇಶಕ್ಕೆ ಅನ್ನ ಹಾಕುವ ರೈತನಿಗೆ, ಮೂರನೇದಾಗಿ ನಮ್ಮ ದೇಶಕ್ಕಾಗಿ ಸೈನಿಕರಿಗೆ ಮರ್ಯಾದೆ ಕೊಟ್ರೆ ಹೇಳ್ತೀಯ, ಇಲ್ದಿದ್ರೆ ಬೀದಿ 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 ಹೆಣ್ಣವಾಗಿ ಸಾಯ್ತೀಯ, ಎಚ್ಚರ.
ಅಪ್ಪ ಇರ್ಲಿ, ಮನೆಗೆ ಹೋಗೇನು ಸಾಕ. ಅಪ್ಪ ಮನೆಗೆ ಹೋಗಿ ಜಾಡ್ಸೋದು ಜಾಡ್ಸಿ ಮುಗಿತ್ಲ ಹೋಗು.
ಏ ಸಾವುಕಾರ, ಹೋಗೋದಕ್ಕಿಂತ ಮುಂಚೆ ಇನ್ನೊಂದು ಮುತ್ತಿನಂತ ಮಾತು ಹೇಳೋಗ್ತೀನಿ, ಸರಿಯಾಗಿ ನೆನ್ಪಿಟ್ಕೋ. ದೇಶಕ್ಕಾಗಿ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮ ಗಾಂಧಿ, ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ಬಿಟ್ಟ ಟಿಪ್ಪು, ತನ್ನ ಪ್ರಾಣವನ್ನೇ ಬಿಟ್ಟ ಸಂಗೊಳ್ಳಿ ರಾಯಣ್ಣ, ದೇಶಕ್ಕಾಗಿ ಹೋರಾಡಿದ ಟಿಪ್ಪು ಸುಲ್ತಾನ್, ಭಗತ್ ಸಿಂಗ್, ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಇವರೆಲ್ಲರೂ ಸಂವಿಧಾನ ಸ್ವಾತಂತ್ರ್ಯ ತಂದು ಕೊಟ್ಟರೆ ಎಲ್ಲರೂ ಸಮಾನತೆ ಆಗಿರಲೆಂದು ಸಂವಿಧಾನ ಬರೆದುಕೊಟ್ಟರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂತ ಪುಣ್ಯಸ್ಥರು ಹುಟ್ಟಿರುವ ಪುಣ್ಯ ಭೂಮಿ ಇದು. ಇಂಥ ಪುಣ್ಯ ಭೂಮಿಯಲ್ಲಿ ಭಕ್ತಿಯಿಂದ ಅನ್ನ ಕೊಡೋ ರೈತರು ನಾವು. ನಮ್ಮಂತ ರೈತರ ಬಗ್ಗೆ ಏನಾದ್ರೂ ಬಂದ್ರೆ ಮಗನ ಸುಟ್ಟಾಕ್ಬಿಡ್ತೀನಿ ನನ್ನ. ಬರ್ತೀನಿ.
ಚೋಟ್ ಮೆಣಸಿಗೆ ಎಲ್ಲಿ ಇಡ್ಬೇಕು ಅಲ್ಲಿ ಇಟ್ಟು ಹೋದವ. ಏನೋ ನಾವು ತದನ್ರಿ ಇವ. ಆದ್ರೂ ನೀವು ಸುಮ್ಮನೆ ಬಿಡಬಾರ್ದಾಗಿತ್ತು ರೀ. ಏನು ಜಾಡ್ಸಿದತ್ತ ನಿಮ್ಮನು?
ಮಗನ ನಾ ಬರಾಬರಿನ ಮಾಡ್ತಿದ್ನಿ, ನೀನ ಅಡ್ಡ ಬಂದ.
ಹಿಂಗಾತನ ಅದು. ಆದ್ರೂ ಬೆರಿಕಿದ ನಿಮಗ ಅವ.
ಆಯ್ತು, ಹೋಗ, ಮುಂದಿನ ಕೆಲಸ ನೋಡ್ಕೋ.
ಆತ ಆತ ಹೋಗ್ಕನೆ.
ಯಕ್ಕೊಚ್ಚಿತ್ ಒಬ್ಬ ರೈತನ ಮಗ, ಚಿಕ್ಕ ಕೂಸು ನನಗೆ ಬಾಯಿಗೆ ಬಂದಂತೆ ಮಾತಾಡಿ ಹೋದ. ಯಾಕ್ ಗೊತ್ತೇ? ಒಂದಲ್ಲ ಒಂದ್ ದಿವ್ಸ ನಿನ್ನ ನಾನು ನೋಡ್ಕೋತೀನಿ, ಬರ್ತೀನಿ. ಸತ್ಯ, ಧರ್ಮ, ನ್ಯಾಯ, ನೀತಿ ಇದು ನಮ್ಮ ದೇಶದ ಸಂಸ್ಕೃತಿಯ ಪರಂಪರೆ. ಇದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಧರ್ಮವನ್ನು ರಕ್ಷಿಸಲು ಎಂತಿಂತ ಮಹಾನ್ ವ್ಯಕ್ತಿಗಳು ಆಗಿ ಹೋಗಿದ್ದಾರೆ, ಈಗಲೂ ಇದ್ದಾರೆ. ಆದ್ರೆ ನಮ್ಮಂತವರಿಗೆ ಮಾತ್ರ ಈ ಸಮಾಜದಲ್ಲಿ ಬೆಲೆ ಇದೆ. ಅಡ್ಡದಾರಿ ಹಿಡಿದು ದುಡ್ಡು ಮಾಡಿ ನಿಮ್ಮಂತವ್ರನ್ನ ದೊಡ್ಡವ್ರನ್ನಾಗಿ ಮಾಡುವುದೇ ನನ್ನ ಕಾಯಕ. ಮಾತೆತ್ತಿದ್ರೆ ಸಾಕು, ಬರೀ ಸಮಾಜ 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 ಅಂತ ಹೇಳ್ತಿರಲ್ಲ. ಸಮಾಜ ಅಂದ್ರೆ ಏನು? ಅದು ನೀವೇ. ನಮ್ಮಂತವರು ತಪ್ಪು ದಾರಿ ಹಿಡಿದಾಗ ಚಪ್ಪಲಿಯಿಂದ ಹೊಡೆದು ಜೈಲಿಗೆ ಹಾಕಿಸುವವರು ನೀವೇ.
ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ರೇಪ್ ಮಾಡಿ, ಬಲಾತ್ಕಾರ ಮಾಡಿ ಜೈಲಿಗೆ ಹೋದಾಗ, ಜೈಲಿನಿಂದ ವಾಪಸ್ ಬರ್ಬೇಕಾದ್ರೆ ಹೂವಿನ ಹಾರ ಹಾಕಿ, ಪಟಾಕ್ಷಿ ಹಚ್ಚಿ ಸ್ವಾಗತ ಮಾಡುವವರು ನೀವೇ. ಏನ್ರಿ ನೀವು ಇಲ್ಲಿ ಹೀರೋನ ವಿಲನ್ ಮಾಡ್ತೀರಾ, ವಿಲನ್ ತಂದು ಹೀರೋನು ಮಾಡ್ತೀರಾ? ಅದಕ್ಕೆ ನಿಮ್ಮಂತವರ ಬೆಲೆ ನಮಗೆ ಚೆನ್ನಾಗಿ ಗೊತ್ತಾಗಿದೆ. ನೀವು ಯಾವತ್ತಿದ್ರು ಅಲ್ಲೇ, ನಾವು ಇಲ್ಲೇ. ಏಯ್ ಮರಿ, ನಿಂತ್ಕೋ. ಯಾರು ನೀನು?
ನಾನೊಬ್ಬ.